ಫ್ರೆಂಡ್ಸ್ ನಮಸ್ಕಾರ. ಈಗ ತಾನೇ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಿರುವಂತದ್ದು, ನಿನ್ನೆ ರಾತ್ರಿ ಒಂದು ಘಟನೆ ಸಂಭವಿಸಿದೆ. ಅದೇನಪ್ಪಾ ಅಂದ್ರೆ ತುಕಾಲಿ ಸ್ಟಾರ್ ಅಂದ್ರೆ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆಯಲ್ಲ, Tukali Santhosh ಅವರು ಹೊಸ ಕಾರ್ ತಗೊಂಡಿರುವಂತಹ ವಿಡಿಯೋವನ್ನು ಕೂಡ ನಾವು ಕೂಡ ಮಾಡಿ ಒಂದು ನಮ್ಮ ಚಾನೆಲ್ ಅಲ್ಲಿ ತಿಳಿಸಿದ್ವಿ. ಆದ್ರೆ ಅದೇ Tukali Santhosh ಅವರ ಒಂದು ಕಾರು ಈಗ ಅಪಘಾತಕ್ಕೀಡಾಗಿದೆ. ಹೌದು, ಕುಣಿಗಲ್ ರಸ್ತೆಯಲ್ಲಿ ಒಂದು ಅಪಘಾತ ಆಗಿರೋದು. ಸೊ ಅವರು ಹೊಳೆನರಸೀಪುರ ಮಾರ್ಗದಲ್ಲಿ ಅಂದ್ರೆ ತುಮಕೂರು ಕಡೆಯಿಂದ ಬರ್ತಿರ್ತಾರಂತೆ Tukali Santhosh ಅವರು. ಆ ಈ ಕಡೆಯಿಂದ ಒಂದು ಆಟೋ ಬರ್ತಾ ಇರುತ್ತೆ, ಪ್ಯಾಸೆಂಜರ್ ಆಟೋ. ಆ ಪ್ಯಾಸೆಂಜರ್ ಆಟೋ ಡ್ರೈವರ್ ಒಂದ್ ಸ್ವಲ್ಪ ಮದ್ಯಪಾನ ಮಾಡಿರ್ತಾನಂತೆ. ತುಕಾಲಿ ಅವ್ರದ್ದು ಏನು ಕೂಡ ತಪ್ಪಿಲ್ಲ. ಸೊ ಆ ಒಂದು ಆಟೋದವನೇ ಬಂದು ತುಕಾಲಿ ಅವರ ಒಂದು ಕಾರಿಗೆ ಹೊಡೆದಿದ್ದಾರೆ. ಒಂದು ಹೊಡೆದಂತ ರಭಸಕ್ಕೆ ಕಂಪ್ಲೀಟ್ ಆಗಿ ಆಟೋ ಜಖಮ್ ಆಗಿದೆ. ಮೇಲ್ಗಡೆ ಶೀಟ್ ಎಲ್ಲ ಏನಿರುತ್ತೆ ಅದು ಕಂಪ್ಲೀಟ್ ಆಗಿ ಜಖಮ್ ಆಗಿದೆ, ನುಜ್ಜುಗುಜ್ಜಾಗಿದೆ. ಆದ್ರೆ ಆ ಅದೃಷ್ಟವಶಾತ್ ಪ್ರಾಣಾಪಾಯಕ್ಕೆ ಏನು ಕೂಡ ತೊಂದರೆಯಾಗಿಲ್ಲ. ಜೊತೆಗೆ ತುಕಾಲಿ ಸ್ಟಾರ್ ಸಂತೋಷ್ ಅವರು ಮತ್ತೆ ಅವರ ಪತ್ನಿ ಮಾನಸ ಇಬ್ರು ಕೂಡ ಪ್ರಯಾಣ ಬೆಳೆಸ್ತಾ ಇದ್ರು. ಅದು ಸ್ವಲ್ಪ ರಾತ್ರಿ ಹೊತ್ತು ಬೇರೆ, ಅವ್ರ ಕಾರು ಸ್ವಲ್ಪ ಮುಂದ್ಗಡೆ ಕೂಡ ಜಖಮ್ ಆಗಿದೆ. ಅದು ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೋತಾರೆ. ಆದ್ರೆ ಯಾರಿಗೂ ಕೂಡ ಪ್ರಾಣಾಪಾಯ ಏನು ಕೂಡ ಆಗಿಲ್ಲ. ಒಟ್ಟಿನಲ್ಲಿ ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ಒಂದು ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ಒಟ್ಟಿನಲ್ಲಿ ಆಟೋ ಡ್ರೈವರ್ ಅಂದ್ರೆ ಇವನಿದ್ನಲ್ಲ ಪ್ಯಾಸೆಂಜರ್ ಆಟೋ ಡ್ರೈವರ್, ಅವನು ಮದ್ಯಪಾನ ಮಾಡಿದ್ದ. ತುಕಾಲಿ ಅವ್ರದ್ದು ಯಾವುದೇ ರೀತಿ ತಪ್ಪಿಲ್ಲ. ಅವ್ರು ಅವ್ರ ಪಾಡಿಗೆ ಕರೆಕ್ಟ್ ಆಗಿ ಕಾರನ್ನ ಓಡಿಸ್ತಾ ಇದ್ರು. ಆತನೇ ಬೇಕು ಅಂತಲೇ ಸ್ವಲ್ಪ ಮದ್ಯಪಾನ ಮಾಡಿದ್ನಲ್ಲ, ಬಂದು ಜಖಮ್ ಅಂದ್ರೆ ಡಿಕ್ಕಿ ಹೊಡೆದಿದ್ದಾನೆ, ಕಾರು ಕೂಡ ಜಖಮ್ ಆಗಿದೆ. ಹೌದು, ಬಹಳಷ್ಟು ರೀತಿಯಲ್ಲಿ ತುಕಾಲಿ ಸ್ಟಾರ್ ಸಂತೋಷ್ ಅವ ಒಂದು ಆಘಾತಕ್ಕೊಳಗಾಗಿದ್ದಾರೆ. ಅಂದ್ರೆ ಸ್ವಲ್ಪ ಬೇಸರ ಅಲ್ವಾ, ಇತ್ತೀಚೆಗಷ್ಟೇ ತಗೊಂಡಿದ್ದು, ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ದಿನಗಳಾಗಿರ್ಬೋದು ಅಷ್ಟೇ ಒಂದು ಹೊಸ ಕಾರನ್ನ ತಗೊಂಡು ಈ ರೀತಿಯ ಒಂದು ಘಟನೆ ಎದುರಾಗಿದೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.